Hello.
Pure Mysore crepe silks with checked pattern.
Check Pattern 130 GSM ಅಲ್ಲಿ ತುಂಬಾ ಚೆನ್ನಾಗಿರುವಂತಹ checked pattern Mysore crepe silk ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ.
Yes. Very
so ಇದು more than 25-30 pieces restock ಮಾಡಿಸಿದೀವಿ ಇದರಲ್ಲಿ. ಆಲ್ಮೋಸ್ಟ್ ಇದೆಲ್ಲ ರೀಸ್ಟಾಕ್ ಆಗಿರೋದೆಲ್ಲ ಮೈಸೂರ್ ಕ್ರೇಪ್ ಸಿಲ್ಕ್.
ಎಸ್, ನೋಡ್ತಾ ಇರ್ಬೋದು, huge varieties of Mysore silk we have.
Price rate 10,500 fixed. ಆಯ್ತಾ? ಪ್ಲಸ್ ₹100 ಶಿಪ್ಪಿಂಗ್ ಇರುತ್ತೆ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ₹100 shipping compulsory, must and should. ಯಾಕಂದ್ರೆ ನಾವು ಒಂದು ಪ್ಲಾಸ್ಟಿಕ್ ಬಾಕ್ಸ್ ಹಾಕಿ ಕಳಿಸ್ತೀವಿ safety purpose.
Exactly, with silk mark certificate ಆಗಿರುತ್ತೆ.
ಹೌದು, ಎಲ್ಲ ಸ್ಯಾರಿ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. Look at the saree, ಹೇಗಿದೆ ಅಂತ.
ಪಲ್ಲು ಎಷ್ಟು ರಿಚ್ ಆಗಿದೆ ಅಲ್ವಾನು?
ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಪ್ಲೆಸೆಂಟ್ ಆಗಿ ಕಾಣಿಸುತ್ತೆ. ಸೊ ನಾನು ಮೈ ಮೇಲೆ ಹಿಂಗ್ ಹಿಡಿದು ತೋರಿಸ್ತೀನಿ, ಸೊ that ನಿಮ್ಗೆ ಎಕ್ಸಾಕ್ಟ್ ಯಾವ ರೀತಿ ಕಾಣಿಸುತ್ತೆ ಅಂತ ಗೊತ್ತಾಗುತ್ತೆ, ಆಯ್ತಾ? Next saree is beautiful ಗ್ರೀನ್ಗೆ ಮರೂನಿಶ್ shade ಅಲ್ಲಿ ಬಂದಿದೆ. ತುಂಬಾ ಚೆನ್ನಾಗಿದೆ ಇದಂತೂ. ಕಲರ್ ವೈಸ್ ಅಂತೂ ಎರಡು ಮಾತು ಹೇಳೋಂಗಿಲ್ಲ. This is the second saree. ಯಮ್ಮ, ಹಂಗೆ ಒಂದು ಲುಕ್ ನೋಡಿ ಹೇಗಿದೆ ಅಂತ. ಕಲರ್ ಕಾಂಬಿನೇಷನ್ಸ್ ಒಂದೊಂದೊಂದೊಂದು ಹಂಗೆ ತೋರಿಸ್ಬಿಡ್ತೀನಿ, ಸೊ that ನಿಮಗೆ ಯಾವ್ಯಾವ ಕಲರ್ಸ್ ಅಲ್ಲಿ ಇದೆ ಅಂತ ಗೊತ್ತಾಗುತ್ತೆ. ಇದಿದೆಯಲ್ಲ, ಇದಂತೂ
Grey with black is a rare combination.
Super combination ಅಂತ ಹೇಳ್ಬೋದು.
Look at this colour.
ಹೌದು, ಸಕ್ಕತ್ತಾಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಾಂಬಿನೇಷನ್ಸ್. ಆಮೇಲೆ ಕಲರ್ ವೈಸು ಅಷ್ಟೇ ನೋಡಿ, ರೆಡ್ ಆ್ಯಂಡ್ ಬ್ಲ್ಯಾಕ್, ಇದೆಲ್ಲ ಎವರ್ ಗ್ರೀನ್ ಕಲರ್ಸ್. ಮ್ಯಾಂಗೋ ಎಲ್ಲೋಗೆ ಪಿಂಕ್, ಗ್ರೀನ್ಗೆ ಬ್ಲೂ, ಇಂತೆಂಥ ಕಲರ್ ಕಾಂಬಿನೇಷನ್ಸ್ ಇದೆ ಅಲ್ಲ.
ಮಸ್ಟರ್ಡಿಗೆ ಬ್ಲ್ಯಾಕ್.
ಮಸ್ಟರ್ಡ್ಗೆ ಬ್ಲ್ಯಾಕ್ ನೋಡಿ. ಇದು ಒಂಥರ
ಆನಿಯನ್ ಪೀಲ್ ಕಲರಿಗೆ ಬ್ಲ್ಯಾಕ್ ಕಲರ್ ಅಲ್ಲ?
ಹೌದು, ಸ್ಫಟಿಕ ಹೂ ಅಥವಾ ರುದ್ರಾಕ್ಷ ಹೂವು ಲೈಟರ್ ಶೇಡ್ ಬರುತ್ತಲ್ಲ, ಅದಕ್ಕೆ ಬ್ಲ್ಯಾಕ್ ಕಲರ್. ಸೊ ಇದು ಅಷ್ಟೇ, ಒಂಥರ ಎಲ್ಲೋಗೆ ರೆಡ್. ಇದಂತೂ ಸೂಪರ್ ಕಲರ್. ಇದು ಹೇಮಕ್ಕನ ಹತ್ರ ಇತ್ತು.
ಹೌದಾ?
ಹಾ, ಹೌದು. ಸೊ ಇದೆಲ್ಲ
ಇದು distemper guys, peacock blue.
Peacock blue.
ಯಪ್ಪ, this is one of the
rarest colour, ಹೌದು. ಸೊ ಇದೆಲ್ಲ ರೇರ್ ಕಾಂಬಿನೇಷನ್. ಪ್ರತಿಯೊಂದು ಅಷ್ಟೇ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸ್ಯಾರೀಸನ್ನೇ ಈ ಸತಿ ತರಿಸಿದ್ದೀವಿ. ಈಗ ಓಪನ್ ಮಾಡಿ ನೋಡೋಣ. So look at the color.
One of my favourite colour.
ತುಂಬಾ ಚೆನ್ನಾಗಿದೆ ಅಲ್ಲ? Rare combination.
True.
Beautiful colour. ಹಾಗೆ ಇಲ್ಲಿ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಜರಿ. ಸೊ ಎಕ್ಸಾಕ್ಟ್ಲಿ ಹೇಗಿದೆ, ಇದೇ ರೀತಿ ನಿಮಗೆ ಬ್ಲೌಸ್ ಬರುತ್ತೆ, ಪ್ಲೇನ್ ಬ್ಲೌಸ್. ಇದು ಬ್ಲೌಸ್.
ಅನು, ಏನು ಗೊತ್ತಾನು, ಮದ್ವೆಗೆ ಮುಂಚೆ ನನಗೆ ಬ್ರೈಟ್ ಕಲರ್ಸ್ ತುಂಬ ಇಷ್ಟ ಆಗ್ತಾಯಿತ್ತು. ಮದುವೆ ಆದಮೇಲೆ ಸೋಬರ್ ಕಲರ್ಸಿಗೆ ಶಿಫ್ಟ್ ಆಗ್ಬಿಟ್ಟಿದ್ದೀನಿ. ಎಷ್ಟು ಅಜಗಜಾಂತರ ವ್ಯತ್ಯಾಸ ಅಂದರೆ!
ಮನುಷ್ಯ ಅಂದ್ರೆ ಹಂಗೆ, ಪ್ರತಿನಿತ್ಯ ಪ್ರತಿ ಸಲ ಚೇಂಜ್ ಆಗ್ತಾ ಹೋಗುತ್ತೆ.
ಇನ್ಎವಿಟಬಲ್ ಅದು ನಿಜ. ಸೊ ಹಂಗಾಗಿ ಬದಲಾವಣೆ ಅನ್ನೋದು ಸಹಜ ಮನುಷ್ಯನ ಜೀವನದಲ್ಲಿ. ಹಂಗೆ this the next
beautiful colours ಅಂದ್ಯಮ್ಮ.
ಹಾಫ್ ವೈಟಿಗೆ ಐವರಿಗೆ pink.
ವೈಟ್ಗೆ Pink.
Half white, ivory, whatever you call.
ತುಂಬಾ ಚೆನ್ನಾಗಿದೆ. ಕಲರ್ ವೈಸು ಅಷ್ಟೇ ಸೂಪರ್ ಕಾಂಬಿನೇಷನ್. ಎಕ್ಸಾಕ್ಟ್ಲಿ ಸೇಮ್ ಹೇಗಿದೆಯೋ ಇದೇ ರೀತಿ. ಏನ್ ಪಿಂಕ್ ಅಲ್ಲೇ ನಿಮಗೆ ಬ್ಲೌಸ್ ಬರುತ್ತೆ, ಪ್ಲೇನ್ ಬ್ಲೌಸ್ ಬರುತ್ತೆ. ಹಾಗೆ ಈ ರೀತಿ ಜರಿ ಇರುತ್ತೆ ಅದಕ್ಕೆ. ನೀವು ಯಾವ ರೀತಿ ಬೇಕಾದ್ರೂ ಡಿಸೈನ್ ಮಾಡಿಸ್ಕೋಬಹುದು. One of the beautiful colour combinations ಅಂತ ಹೇಳ್ಬಹುದು. The next colour is ಗ್ರೀನ್ಗೆ ಮರೂನಿಶ್ red.
bottle ಗ್ರೀನಿಗೆ maroon.
ತುಂಬಾ ಚೆನ್ನಾಗಿದೆ ಇದು ಕಾಂಬಿನೇಷನ್. ಕ್ವಾಲಿಟಿ ವೈಸ್ ಅಷ್ಟೇ, ಇದೆಲ್ಲ 130 GSM ಬರುತ್ತೆ. ಸೊ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. So price rate ₹10,500 plus ₹100 shipping ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. The next colour is brinjal blue.
beautiful S, brinjal ಬ್ಲೂಗೆ peacock green colour.
Green. Super combinations ಅಂತ ಹೇಳ್ಬೋದು. ಈ ಸ್ಯಾರಿಗಳೆಲ್ಲ ಸೂಪರ್. ಯಾವುದೇ ಫಂಕ್ಷನ್ಸ್ ಇರಲಿ, ಪಾರ್ಟೀಸ್ ಇರಲಿ, ಮದ್ವೆ ಇರಲಿ, ಎಲ್ಲದಕ್ಕೂ ವೇರ್ ಮಾಡ್ಬೋದು. ಮತ್ತೆ ಲೈಟ್ ವೇಟ್ ಆಗಿರುತ್ತೆ. ಈಗ ಹೆವಿ ರೇಷ್ಮೆ ಸೀರೆ ಉಡೋದಕ್ಕಿಂತ ಈ ತರ ಮೈಸೂರು ಸಿಲ್ಕ್ ಸ್ಯಾರಿನೇ ತುಂಬಾ ಜನ ಪ್ರಿಫರ್ ಮಾಡೋದು.
ಎಸ್, ಈ ಥರ ಸ್ವಲ್ಪ ಜಾಸ್ತಿ GSM ಅಲ್ಲಿ ತೊಗೊಂಡ್ರೆ ಅಂತೂ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ.
Durability ಜಾಸ್ತಿ ಇರುತ್ತೆ. ಎಷ್ಟು ಗಾಳಿಲಿ ಇರುತ್ತೋ ಸೀರೆ ಅಷ್ಟು ಚೆನ್ನಾಗಿ ಇರುತ್ತೆ. Next saree is beige colour. ಇದೊಂಥರ ಏನ್ ಹೇಳ್ಬೋದು ಅಂದ್ರೆ ಕ್ರೀಮಿಶ್ ಕಲರ್ ಹೇಳ್ಬೋದು.
ಡಾರ್ಕ್ ಬೇಜ್ ಅಲ್ಲ? ಬಿಸ್ಕೆಟ್
ಅದಕ್ಕೆ ಈ ಮರೂನಿಶ್ ಬಾರ್ಡರ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ಸಕ್ಕತ್ತಾಗಿದೆ. ಹಾಗೆ ಒಂದೊಂದೊಂದೊಂದು ನಾನು ಹಿಡಿದು ತೋರಿಸ್ತಾ ಹೋಗ್ತೀನಿ ಹೀಗೇನೆ. The next colour is orange with black.
Black colour.
ಇದಂತೂ
ಕ್ಲಾಸಿಕ್ ಕಾಂಬಿನೇಷನ್.
ಹೇಳೋಂಗೆ ಇಲ್ಲ. ಸೂಪರ್ ಕಲರ್, ಸಿಮೆಂಟ್ ಗ್ರೇ ಅಂತ ಹೇಳ್ಬೋದು. ಇದಕ್ಕೆ ಬ್ಲ್ಯಾಕ್ ಕಾಂಬಿನೇಷನ್. ವೇರ್ ಮಾಡಿದ್ರಂತೂ ಸಖತ್ತಾಗಿ ಬರುತ್ತೆ ಈ ಸ್ಯಾರಿ. So price ₹10,500. The next combination is ರುದ್ರಾಕ್ಷ ಹೂಗೆ ಬ್ಲೂ ಕಲರ್ ಕಾಂಬಿನೇಷನ್. ತುಂಬಾ ಚೆನ್ನಾಗಿದೆ ಇದಂತೂ. ವೇರ್ ಮಾಡಿದ್ರೆ ತುಂಬಾನೇ ಹೈಲೈಟ್ ಆಗಿ ಕಾಣಿಸುತ್ತೆ. ಇದೆಲ್ಲ ಟ್ರೆಡಿಷನಲ್ ಕಲರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕಲರ್ ಬಂದು ಒಂಥರ ಪ್ಯಾರೆಟ್ ಗ್ರೀನ್ಗೆ Combination, royal blue combination ಅಂತ ಹೇಳ್ಬೋದು.
ಪ್ಯಾರೆಟ್ ಗ್ರೀನ್. Royal blue.
ಈ ಕ್ರೀಮಿಶ್ ಅಲ್ಲಿ ಸುಮಾರು ಕಲರ್ಸ್ ತೋರಿಸ್ತಾ ಇದ್ದೀನಿ ನಾನು. ಇದು ಕೂಡ ಕ್ರೀಮಿಶ್ಗೆ maroon colour combination. Onion skin ಕಲರ್ಗೆ blue combination.
Brinjal blue ಅಲ್ಲ?
ಹೌದು. ಪ್ಯಾರೆಟ್ ಗ್ರೀನ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಇದಂತೂ. The next is beautiful ರೆಡ್ಗೆ black combination. ಇದೆಲ್ಲ ಕ್ಲಾಸಿಕ್ ಕಲರ್ ಅಂತ ಹೇಳ್ಬೋದು. The next colour is mango ಎಲ್ಲೋಗೆ pink Combination.
Pink colour.
ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಆಲ್ಮೋಸ್ಟ್ ನೋಡಿರ್ಬೋದು, ಈ ಬೇಜ್ ಕಲರ್ ಅಲ್ಲಿ ಎಷ್ಟು ಕಲರ್ ಇತ್ತು, ಕ್ರೀಮ್ ಕಲರ್ ಅಲ್ಲಿ ಎಷ್ಟಿತ್ತು, ಗ್ರೀನ್ ಅಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಬಿನೇಷನ್, ಎಲ್ಲೋನಲ್ಲೂ ಅಷ್ಟೇ. I think ಇದು ಮೂರನೇದು ಅನ್ಸುತ್ತೆ ನಾನು ತೋರಿಸ್ತಾ ಇರೋದು.
ಕರೆಕ್ಟ್.
ಸ್ಯಾಪ್ ಗ್ರೀನ್ಗೆ sky blue colour combination. So ಇದು ಬಂದು ಮಸ್ಟರ್ಡ್ ಎಲ್ಲೋಗೆ ಬ್ಲ್ಯಾಕ್ ಕಾಂಬಿನೇಷನ್. ಇದಂತೂ ತುಂಬಾ Combination ಇದು.
Most requested colour.
ಇದು ಬಂದು ಒಂಥರ ಲೈಟ್ ರುದ್ರಾಕ್ಷ ಹೂ ಬರುತ್ತೆ ನೋಡಿ. ಇದು ಈರುಳ್ಳಿ ಹೊಸದಾಗಿ ಕಿತ್ತಿರ್ತೀವಲ್ಲ, ಅವಾಗ ಬಂದಿರುತ್ತೆ ನೋಡಿ, ಆ ಕಲರ್ಗೆ ನೆಶೆ colour combination, brown colour combination.
<laughs> snuff Combination ಇದು. It looks like black, but it's snuff okay, the green ಅಲ್ಲ?
ಮೆಹಂದಿ ಗ್ರೀನ್ಗೆ
red combination.
ನೋಡ್ತಿದ್ದೀರಾ, ಎಷ್ಟು ತೋರಿಸ್ತಾ ಇದೀನಿ ಅಂದ್ರೆ, ಸೊ ತುಂಬಾ ರೆಡಿ ಮಾಡ್ಸಿದೀನಿ ಈ ಸತಿ ಅಂತೂ. ಇದಂತೂ ಎವರ್ ಗ್ರೀನ್ ಕಲರ್ ಅಂತ ಹೇಳ್ಬೋದು. ಡಿಸ್ಟಂಪರ್ ಬ್ಲೂಗೆ peacock blue combination super ಆಗಿ ಕಾಣಿಸುತ್ತೆ.
peacock ಇದೆಲ್ಲ rarest combination. Yeah, open the saree.
ನೋಡಿ, ಹೆಂಗ್ ಕಾಣುತ್ತೆ ಈ ಕಲರ್. ಈ ಡಿಸ್ಟಂಪರ್ ಗ್ರೀನ್ಗೆ ಪೀಕಾಕ್ ಬ್ಲೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗ ಅಂತೂ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ. ಫಂಕ್ಷನ್ಸ್ಗೆಲ್ಲ ಹಾಕಿದ್ರೆ ಎದ್ದು ಕಾಣುತ್ತೆ, ನೀವು ಹೈಲೈಟ್ ಆಗಿ ಕಾಣಿಸ್ತೀರಾ. ರಾಯಲ್ ಬ್ಲೂಗೆ green combination.
green Combination, S.
Brinjal ಬ್ಲೂಗೆ green combination.
Rama green combination.
Rama green combination. Mehndi ಗ್ರೀನಿಗೆ bottle green combination. Green ಅಲ್ಲಿ ಎಷ್ಟು ತರ ತೋರಿಸಿದೆ ನೋಡಿ. ಬ್ರಿಂಜಾಲ್ ಬ್ಲೂಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಇದು ಅಷ್ಟೇ ಸಕ್ಕತ್ತಾಗಿರತ್ತೆ, rare combination.
Correct. It looks like purple, but it's basically a brinjal blue color. This combination is also
lotus petal pink. ಆ ಪಿಂಕ್ಗೆ ಇದು ಬಂದು
red combination, tomato red ಅಲ್ಲ?
ರೆಡ್, ಒಂಥರ ರೆಡ್, ಸ್ಕಾರ್ಲೆಟ್ ಕಲರ್ ಅಂತ ಹೇಳ್ಬೋದು. ಲ್ಯಾವೆಂಡರ್ಗೆ ಬ್ಲೂ ಕಾಂಬಿನೇಷನ್. ಇದು ಅಷ್ಟೇ ರೇರ್ ಕಾಂಬಿನೇಷನ್. ಆನಿಯನ್ ಸ್ಕಿನ್ಗೆ ಬ್ಲೂ ಕಾಂಬಿನೇಷನ್. ಸ್ನೇಹಿತರೆ, ಇದಿಷ್ಟು ಕಲರ್ಸ್ ಅವೈಲಬಲ್ ಇದೆ. ಇನ್ನೂ ಕಲರ್ಸ್ ಅವೈಲಬಲ್ ಇದೆ. ನೀವು ನಮ್ಮ ಸ್ಟೋರ್ಗೆ ಬಂದು ವಿಸಿಟ್ ಮಾಡಿನೇ ಬೈ ಮಾಡಬೇಕಾಗತ್ತೆ. ಸೊ ನಮ್ಮಲ್ಲಿ ವೈಡ್ ವೆರೈಟೀಸ್ ಹಾಗೂ wide range of Mysore crepe silk ಸ್ಯಾರಿ ಇದೆ.
Collections ಇದೆ.
ಎಲ್ಲವೂ ಕೂಡ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ. ಇದು ಕೆಎಸ್ಐಸಿ ಸ್ಯಾರಿ ಅಲ್ಲ.
Pure Mysore crepe Exactly.
Mysore crepe silk. ಯಾರಿಗೆಲ್ಲ ಬೇಕು, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. 10,500 plus shipping charges ಇರುತ್ತೆ. Thank you.
Thank you.